ಮೇ ಹೃದಯ ಸಂಸ್ಕೃತಾತ್ಮ ನಿತ್ಯಂ ಸಚೇ ಸುಖಂ ಪರಮಹಂಸಗತಿಯಂ ತುರಿಯಂ ಯಸ್ವಪ್ನಜಾಗರ ಸುಸುಪ್ತಿಮವೈತ್ಯ ನಿತ್ಯಂ ತದ್ಬ್ರಹ್ಮ ನಿಷ್ಕಲಮಹಾನ್ ನ ಚ ಭೂತಸಂಗಃ ನ ಚ ಭೂತಸಂಗಃ. ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಸದ್ಗುರು ಸಿದ್ಧಾರೂಢಪ್ಪಂಗಳ ಶ್ರೀ ಚರಣಾರವಿಂದಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಕ್ಷೇತ್ರಾದಿ ಅಧಿದೇವತೆಯಾಗಿರ್ತಕ್ಕಂಥ ಕಾರ್ಯಕ್ರಮದ ರೂವಾರಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ರಾಮಲಿಂಗೇಶ್ವರ ಶ್ರೀ ಚರಣಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಯಾವ ರಾಮಲಿಂಗೇಶ್ವರ ಸಪ್ತಾಹದ ಒಂದು ಶ್ರಾವಣ ಮಾಸದ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಸದ್ಗುರು ಸಿದ್ಧಾರೂಢಪ್ಪನ್ನೇ ಕರ್ಕೊಂಡು ಬಂದು ತಮ್ಮ ಉಪದೇಶ ಅಷ್ಟೇ ಅಲ್ಲದ ಆ ಗುರುವಿನ ಒಂದು ತಮ್ಮೆಲ್ಲರಿಗೂ ದರ್ಶನ ಮಾಡಿ ಒಂದು ಆರು ದಿವಸಗಳ ಪರ್ಯಂತರ ತಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಚಿದ್ಘಾನಂದ ಅಪ್ಪಾಜಿಯವರ ಶ್ರೀಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ ಎನ್ನ ಆರಾಧ್ಯ ಗುರುಗಳನ್ನು ಸ್ಮರಿಸಿಕೊಂಡು ಇಲ್ಲಿಯವರೆಗೆ ತಮ್ಮೆಲ್ಲರಿಗೂ ಒಂದು ಅನುಭವದ ನುಡಿಗಳನ್ನು ಹೇಳಿರ್ತಕ್ಕಂಥ ಅನಗಂಡಿಯ ಶ್ರೀಗಳಿಗೂ ಹಾಗೂ ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ತಿಳಿಸುತ್ತಾ ಪುಣ್ಯಾತ್ಮರೇ, ಈ ಯಾವ ಒಂದು ಸಿದ್ಧಾರೂಢಪ್ಪನ ಮಹಿಮೆಯನ್ನು ತಮ್ಮೆಲ್ಲರಿಗೂ ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಈ ಶ್ರಾವಣ ಮಾಸದಲ್ಲಿ ಎಲ್ಲ ಕಡೆಯಲ್ಲಿ ಒಂದು ಸಂಭ್ರಮ. ಶ್ರಾವಣ ಅಂತಂದ್ರೆ ಶ್ರವಣ, ಶ್ರವಣ ಮಾಡುವಂಥ ಮಾಸಕ್ಕೆ ಶ್ರಾವಣ ಅಂತ ಕರೀತಾರೆ. ಶ್ರವಣ ಅಂತಂದ್ರೆ ಕೇಳೋದು. ಏನು ಕೇಳೋದು? ರಾಮಲಿಂಗೇಶ್ವರ ಚರಿತ್ರೆ ಆಗಲಿ, ಸದ್ಗುರು ಸಿದ್ಧಾರೂಢಪ್ಪನ ಚರಿತ್ರೆ ಆಗಲಿ, ಬಸವಣ್ಣವರ ಆಗಲಿ, ಅಕ್ಕಮಹಾದೇವಿ ಆಗಲಿ, ತಮಗೆ ಯಾವ ಒಂದು ಇಷ್ಟವಾಗಿರ್ತಕ್ಕಂಥ ಆ ದೇವತಾ ಆರಾಧನೆ ಮಾಡುವಂಥ ಒಂದು ಶುಭ ಸಮಯ ಅಥವಾ ಒಂದು ಈ ಮಾಸ ಶ್ರಾವಣ ಮಾಸ ತಮ್ಮೆಲ್ಲರಿಗೂ ಉಪಯುಕ್ತವಾಗಿರ್ತಕ್ಕಂಥ ಇದು ಶ್ರೋತ್ರಗಳನ್ನೆಲ್ಲರನ್ನು ಕೂತು ಉದ್ಧಾರ ಮಾಡುವಂಥ ಒಂದು ಮಹಾತ್ಮ.
ತಮ್ಮೆಲ್ಲರಿಗೂ ಈ ಮಾಸದಲ್ಲಿ ದಾರಿ ಎರೆದು ಕೊಟ್ಟಾರ. ಇವತ್ತಿನ ಒಂದು ಮಹಿಮೆ ಏನಪ್ಪ ಅಂತಂದ್ರೆ ಸಿದ್ಧಾರೂಢಪ್ಪಂದು ಓದಿದ್ರು ಕೇಳಿದ್ರಿ. ಹದಿನೈದನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಒಂದು ವಿಷಯ, ಯಾವ ರೂಪಕೃಷ್ಣ ಭಾಗ್ಯವತಿ ಬಾಯಿ ಅಂತ. ಸದ್ಗುರು ಸಿದ್ಧಾರೂಢಪ್ಪ ನಾಲ್ಕು ಥರದ ಭಕ್ತರಿಗೆಲ್ಲ ಉದ್ಧಾರ ಮಾಡ್ತಾನೆ. ಯಾರು ಈ ಪ್ರಪಂಚದಲ್ಲಿದ್ದುಕೊಂಡನೆ ತಮ್ಮ ಸುಖ ಸಂಸಾರದಲ್ಲಿ ಸುಖವನ್ನು ಹೊಂದಬೇಕಂತ ಬಂದವರಿಗೆ ಸದ್ಗುರುನಾಥ ಆಯಿತು ಅಂತ ಅವ್ರಿಗೆ ಬೋಧನೆ ಮಾಡ್ತಾ ಇದ್ದಾನ. ಗೊತ್ತಾಗ್ತದ ಅಪ್ಪಗಂತಾರ, ಇವರು ಅನಿತ್ಯವಾಗಿರ್ತಕ್ಕಂಥ ಸುಖ ಬೇಡಕತ್ತಾರ, ನಿತ್ಯವಾಗಿರ್ತಕ್ಕಂಥ ಸುಖವನ್ನು ಬೇಡುವುದಿಲ್ಲ ಅಂತ ಗೊತ್ತಿರ್ತದ. ಆದರೂ ಇವ್ರಿಗೆ ಏಕದಮ್ಮ ಇಲ್ಲಿ ತರಾಕ ಬರುದಿಲ್ಲ ಅಂತ ಅಜ್ಜ ಏನ್ ಮಾಡ್ತಾ ಇದಾರು ಸಿದ್ಧಾರೂಢಪ್ಪ ಅವರು ಬೇಡಿದ ಇಷ್ಟಾರ್ಥಗಳನ್ನ ಅಲ್ಲಿ ಅವ್ರಿಗೆ ದಾರಿ ಏರಿತಾ ಇದ್ದಾರೆ. ಮುಮುಕ್ಷುಗಳೇ ತಮ್ಮ ಒಂದು ಮೋಕ್ಷ ಹೊಂದುವಂತ ಪದವಿಯನ್ನು ಕೇಳ್ತಾ ಇದಾರ. ಹಾ, ಕೆಲವೊಂದು ಈ ಪರದ ಪರಲೋಕದ ಈ ಲೋಕದ ಸುಖವನ್ನು ಹೊಂದಲಿಕ್ಕೆ ಬಂದಂಥವ್ರಿಗೂ ಸಿದ್ಧಾರೂಢಪ್ಪ ಅವರು ಬೇಡಿದ ಇಷ್ಟಾರ್ಥಗಳನ್ನು ಕೊಡ್ತಾ ಇದ್ದಾನೆ. ಅದರಂತೆ ಇಲ್ಲಿ ಯಾವ ಭಾಗ್ಯವತಿ ಬಾಯಿ ರೂಪಕೃಷ್ಣ ಒಳ್ಳೆಯ ಒಂದು ದಂಪತಿಗಳು, ಸದ್ಗುರುನಾಥನ ಮೇಲೆ ಒಳ್ಳೆಯ ಒಂದು ಭಕ್ತಿವಂತರಿದ್ದರು. ಅವರಿಗೆ ನೋಡ್ರಿ, ಪ್ರಪಂಚದಲ್ಲಿ ಇಲ್ಲಿ ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಏನಾಗ್ತಪ್ಪ ಅಂತಂದ್ರೆ ಎಲ್ಲ ಸಿರಿ ಸೌಖ್ಯ ಎಲ್ಲವೂ ಇರ್ತದ. ಆದ್ರೆ ಒಂದೇ ಒಂದು ಏನು ಕೊರತೆ ಅಂತಂದ್ರೆ ಅವ್ರಿಗೆ ಒಂದು ಸಂತಾನ ಆಗಲಿಲ್ಲ, ಮಕ್ಕಳಾಗ್ಲಿಲ್ಲ ಅಂತಂದ್ರೆ ತಂದೆ ತಾಯಿ ಸ್ವಲ್ಪ ಏನಾಗ್ತದ ಅಂತಂದ್ರೆ ನೋವು ಆಗ್ತದ. ಯಾಕಂತಂದ್ರೆ ನಮಗೆ ಒಂದು ಸಂತಾನ ಇಲ್ಲ, ಎಲ್ಲ ಕೊಟ್ಟನು ಭಗವಂತ, ಒಂದು ಪುತ್ರ ಭಾಗ್ಯವನ್ನು ಕೊಟ್ಟಿಲ್ಲಲ್ಲ ಅಂತೇಳಿ ತಾಯಿಗಳು ಬೇಡ್ಕೊಂತ ಇದಾರ. ಅದಕ್ಕಾಗಿ ಇಲ್ಲಿ ಸದ್ಗುರುಗಳಲ್ಲಿ ಬೇಡ್ಕೊಂತ ಇದಾರೆ. ಬಂದ ಭಾಗ್ಯವತಿ ಆಯ್ತವ ಅಂತ ಸಿದ್ಧಾರೂಢಪ್ಪಕ್ಕಿಗೆ ಆಶೀರ್ವಾದ ಮಾಡ್ತಾ ಇದ್ದಾನ ಆ ಹೆಣ್ಣು ಮಗಳಿಗೆ. ಆ ಭಾಗ್ಯವತಿಗೆ ನಿನಗೆ ಪುತ್ರ ಸಂತಾನ ಆಗ್ಲಿ ಅಂತ ಅಕ್ಕಿಗೆ ಆಶೀರ್ವಾದ ಮಾಡಿದಾಗ ಎಷ್ಟ್ರಿ ಒಂಬತ್ತು ಮಕ್ಕಳಾಗ್ತಾವ ನೋಡ್ರಿ. ಆ ಹೆಣ್ಣು ಮಗಳಿಗೆ ಒಂಬತ್ತು ಮಕ್ಕಳಾಕ್ಕವು. ಕೊನೆಗೆ ಬಂದ ಮತ್ತೆ ಸಿದ್ಧಾರೂಢಪ್ಪನಲ್ಲೇ ಬೇಡ್ಕೊತಾಳಕಿ ಏನಂತ, ಈ ಪುತ್ರ ಸಂತಾನವನ್ನು ಸಾಕು ಮಾಡಿ ಅಂತೇಳಿ. ಅವಾಗ ಆಯ್ತವ ನೀನ್ ಇಚ್ಛ ಇದ್ದಂತೆ ಅಂತ. ಹಂಗ ಸಿದ್ಧಾರೂಢಪ್ಪ ಯಾವುದಕ್ಕೂ ಏನು ಅವ್ರಿಗೆ ನೋವನ್ನು ಕೊಡಲಾರದ, ಏನು ಕೇಳ್ತಾರ ಅವ್ರಿಗೆ ಬೇಡಿದ ಇಷ್ಟಾರ್ಥ ಕೊಡುವಂತ ಸಾಮರ್ಥ್ಯ ಸದ್ಗುರು ಸಿದ್ಧಾರೂಢಪ್ಪ. ಅಂತ ಒಂದು ಸ್ಥಿತಿಯಲ್ಲಿ ಯಾಕಂತಂದ್ರ ಈ ಸಂಸಾರದಲ್ಲಿ ಇದ್ಕೊಂಡು ಈ ಜಗತ್ತೇ ಇಲ್ಲಿ ಹೆಂಗದ ಅಂತಂದ್ರ, ಈ ಪ್ರಪಂಚ ಬೇಕು ಇಲ್ಲ ಅಂತಲ್ಲ, ಈ ಮಹಾತ್ಮರು ಪುರಾಣ ಪ್ರವಚನಗಳು ಬೇಕು, ಮತ್ತು ಈ ಈ ಒಂದಿಷ್ಟು ಅಜ್ಞಾನದ ಕೆಲಸ ಅಂದ್ರೆ ಈ ಪ್ರಪಂಚ ಅಂದ್ರೆ ಅಜ್ಞಾನ ಇದ್ದಂಗ. ಆ ಅಜ್ಞಾನವನ್ನು ಒಂದಿಷ್ಟು ನಡೆದಾಗನೂ ಇದೆಲ್ಲ ಪೀಳಿಗೆ ಆಗ್ತದ. ಹಾ ಹಂಗಿಲ್ಲಿ ಸಿದ್ಧಾರೂಢಪ್ಪ ಅವ್ರಿಗೆ ಬೇಡಿದ್ದ. ಆದ್ರೆ ಒಂದೇನಪ್ಪ ಅಂದ್ರೆ ಮಕ್ಕಳ ಮರಿ ಕೊಟ್ಟಂತೇಳಿ ಮರೆತ ಮನಿ ಒಳಗ ಕುಂಡ್ರುದಲ್ಲ, ಏನು ಮಾಡ್ಬೇಕಾಗ್ತದಂದ್ರ ಗುರುವಿನ ಮರಿಬಾರ್ದು. ಹಗಲಿ ರಾತ್ರಿ ಅವನ ನಾಮಸ್ಮರಣೆಯಲ್ಲೇ ಇರಬೇಕು. ನಮಗ ಬಂದಂತ ಕಷ್ಟ ದುಃಖದಲ್ಲಿ ಸಿದ್ಧಾರೂಢಪ್ಪ ಬಂದ ಕಳೀತಾ ಇದ್ದಾನ, ಅವನ ನೆನಿಬೇಕಾಗ್ತದ. ಯಾಕಂದ್ರೆ ಈ ಸಂಸಾರ ಅನ್ನೋದು ಇದು ಹೆಂಗದ, ಸುಳ್ಳದ, ಇದೆಲ್ಲ ಕರೆ ಐತೇನ್ರಿ? ಎಲ್ಲ ಕಾಣ್ತೈತ್ರಿ ಕಣ್ಣಿಗೆ, ಅದೇನ್ ಕ ಸುಳ್ಳು ಅಂತೀರಿ ಅಮ್ಮಾರ ಅಂತೀರಿ? ಕರೆ ಐತ್ರಿ ಸುಳ್ಳು ಐತ್ರಿ ಇದು? ಎಲ್ಲಾರು ಕರೆ ಐತೈತಾರಿ, ನಾವು ಕರೆ ಐತೈತೀರೇನ್ರಿ? ಸುಳ್ಳದ, ಇದೆಲ್ಲ ಸುಳ್ಳದ. ಆದ್ರೆ ಇದು ಹೆಂಗದ ಅಂದ್ರ ಕಣ್ಣಿಗೆ ತೋರಿ ಅಡಗ್ತೈತಿ ಇದು. ಇದು ಕರೆ ಅಲ್ಲ, ಇದು ಕಣ್ಣಿಗೆ ತೋರಿ ಅಡಗ್ತದ, ಇದು ನಿಜವಾದಲ್ಲ. ಮಹಾತ್ಮರ ಒಂದು ಕವಿಗಳ ಹಾ ಹೇಳ್ತಾ ಇದಾರೆ, ಸುಳ್ಳಿನ ಸಂಸಾರ ಕಾಣುವುದು ಘೋರ, ಎಳ್ಳಷ್ಟು ಸುಖವಿಲ್ಲ ತಿಳಿಯಪ್ಪ ಪೂರ, ಮಳ್ಳ ಮನಸ್ಸಿಗೆ ಕಳತನ ಕಲಿಸಿದರೆ ಬಾಳಿನೋಳು ನಿನ್ನ ತಾಳ ತಪ್ಪುವುದು ಪೂರ. ಈ ಈ ಒಂದು ಭಜನ ಮಾಡ್ತಾರ, ಹೌದಿಲ್ರಿ? ಭಜನ ಮಾಡ್ತೀರಿಲ್ರಿ? ಭಜನ ಮಾಡ್ತೀರಿ, ಬಹಳ ಚಂದವಾಗಿ ರಮ್ಯವಾಗುವಂಗ ಭಜನೆ ಮಾಡ್ತೀರಿ. ನಾಲ್ಕು ಮಂದಿ ಕುಂತ ಕೇಳಾಕತ್ತ ಹೌದು ಹೌದು ಅಂತೇಳಿ ಅನ್ನೋಂಗ ಭಜನೆ ಮಾಡ್ತೀರಿ. ಇಷ್ಟು ಚಂದ ನಡೆದಿರ್ತದಲ್ಲ ಭಜನ, ಎದ್ದು ಹೋಗ್ಬಾರ್ದಪ್ಪ ಅಂತೇಳಿ ನೀವು ಏನು ಮಾಡ್ತೀರಿ? ಒಂದೇ ಒಂದು ಕೈವಲ್ಯ ಪದ್ಧತಿ ಆಗಲಿ, ಹಾಂ ಅಥವಾ ಮಹಾಲಿಂಗರಂಗರು ಆಗಲಿ, ಪುರಂದಾಸರು, ಯಾವುದೇ ಪದ್ಯ ಹೇಳ್ರಿ, ಇಷ್ಟು ಚಂದ ಕೇಳುವ ಹೊತ್ನ್ಯಾಗ ಜರ್ಗಡ್ತ ನಿಮ್ಮ ತಾಳ ತಪ್ಪಂದ್ರೆ ಏನಾಗ್ತದ ರೀ? ಅಲ್ಲಿ ಭಾಳ ಚಂದ ಹಾಡಾಕತ್ತೀರಿ, ಹಾಡೋ ಟೈಮ್ದಾಗ ತಾಳ ತಪ್ಪಿ ಅಂದ್ರೆ ನಿಮಗೆ ಹೆಂಗ ಆಗ್ತದ? ಆ ಹಾಡೋ ಮಕ ನೀವೆಲ್ಲ ಬಾರ್ಸಾರ್ ನೋಡ್ತೀರಿ, ಇಲ್ಲಿ ಮಕ ಕಿವುಚಾಕ ಚಾಲು ಮಾಡ್ತೀರಿ, ಮಕ ಕಿವುಚ್ತೀರಿ. ಯಾಕೆ? ಅಲ್ಲಿ ಸ್ವಲ್ಪ ರಾಗ ಹೋಯ್ತು, ತಪ್ಪಿ ತಾಳ ತಪ್ಪಿದ ಅಥವಾ ರಾಗ ತಪ್ಪಿದ, ಅಲ್ಲಿ ನಿಮ್ಗ ಇಡೀ ಎಷ್ಟು ಚಂದ ಹಾಡ್ಕೋತ ಬಂದಿದ್ದ ಪದ್ಯ ಅದ್ರದ್ದು ಒಂದು ಸ್ವಲ್ಪ ಮಿಸ್ಟೇಕ್ ಆದ್ರೆ ಎಲ್ಲ ಚಂದ ಆತ್ರು, ಆದ್ರೆ ಸ್ವಲ್ಪ ನಡ್ಬಾರ್ಕ್ ಒಂದಿಟ್ಟು ಹೋತ್ ಅದಟ್ಟಾಗಿದ್ರೆ ಭಾರಿ ಆಕಿತ್ತು ಅಂತೀರಿಲ್.
ಜೀವನನ ಹಂಗ. ಈ ಬಾಳಿನಲ್ಲಿ ಏನಪ್ಪ ಅಂತಂದ್ರ ಬಹಳ ಚಂದ ಸಂಸಾರ ನಡೆದಿರ್ತದ, ಬಹಳ ಚಂದ ಅಲ್ಲಿ ಎಲ್ಲ ನಡೆದಿರ್ತದ. ಒಂದೀಟ ತಾಳ ತಪ್ಪಿ ಅಂದ್ರ ಅಲ್ಲಿ ಬಾಳಿನಲ್ಲಿ ಏರುಪೇರ ಆತಂದ್ರ ಹೆಂಗ ಆಗ್ತದ ರೀ? ಇಡೀ ಸಂಸಾರನ ಕೆಟ್ಟ ಹೋಗ್ತದ. ಬಹಳ ಚಂದ ಗಂಡ ಹೆಂಡತಿ, ಹಾ ಸತಿಪತಿಗಳ ಒಂದಾದ ಭಕ್ತಿ ಹಿತವಾವುದು ಶಿವಂಗೆ ಅಂತ ಬಹಳ ಚಂದ ನಡೆದ್ರು ಬಹಳ ಚಂದ ಹೋಗ್ತದ. ಒಂದಿಟ್ಟು ಏರುಪೇರ ಆತಂದ್ರ ಏನ್ ಮಾಡೋದ್ರಿ? ಹುಡುಗ ಎಲ್ಲ ಚಲೋ ಇತ್ತು, ಆದ್ರ ಸ್ವಲ್ಪ ಹಿಂಗಾಗ ಹಲವಾರು ತರ ಮಾತುಗಳು ಬರ್ತಾವಲ್ಲಿ, ಹೌದಿಲ್ರಿ? ಹಲವಾರು ತರ ಮಾತುಗಳು ಬರ್ತಾವಲ್ಲ. ಹಂಗಿಲ್ಲಿ ಜೀವನದೊಳಗೆ ಏನಾಗ್ಬೇಕಾಗ್ಯದಂದ್ರ, ನೀವು ಸಂಸಾರದೊಳಗಿದ್ರು ಮನಸ್ಸು ಎಲ್ಲಿರ್ಬೇಕು? ಭಗವಂತನ ಕಡೆ ಇರಬೇಕು, ಸದ್ಗುರುವಿನ ಕಡೆ ಇರಬೇಕು. ಒಂದಿಷ್ಟು ಮಕ್ಕಳ ಮರಿ ಮೇಲೆ ನೀವು ಜೋಪಾನ ಮಾಡ್ತಾ ಇದ್ರ, ಒಂದಿಷ್ಟು ಗಂಡನ ಮೇಲೆ ಪ್ರೀತಿ ಇದ್ರ, ಒಂದಿಷ್ಟು ಆ ಭಗವಂತನ ಮೇಲೆ ಪ್ರೀತಿ ಇಡಬೇಕು. ಯಾಕಂದ್ರೆ ನಾಳೆ ಕಾಯವ ಭಗವಂತ, ಅವನು ಬಿಟ್ರೆ ಮತ್ತೊಂದಿಲ್ಲ. ಅದಕ್ಕೆ ಇಲ್ಲಿ ಏನಪ್ಪಾ ಅಂತಂದ್ರ, ಆ ಯಾವ ಭಾಗ್ಯವಂತಿ ದೇವಿ ಅಷ್ಟ ಸದ್ಗುರುವಿನ ಮೇಲೆ ಪ್ರೀತಿ ಇದ್ಲಲ್ಲ, ಬಹಳ ಚಂದಕ್ಕೆ ಸಂಸಾರ ನಡೆದಿತ್ತು. ಏನೋ ನಿಮಿತ್ತದಿಂದ, ಅದು ನಿಮಿತ್ತ ಅನ್ನೋಕ್ಕಿಂತಲೂ ಅಕ್ಕಿ ಒಂದು ಪತಿಯದು ವರ್ಗಾವಣೆ ಆಯ್ತು ಮಡ್ರಾಸಕ್ಕೆ. ಅವ್ರು ನೌಕರಿ ಮಾಡ್ತಿದ್ರು, ಮಡ್ರಾಸಕ್ಕೆ ಮದ್ರಾಸಕ್ಕೆ ವರ್ಗಾವಣೆ ಆಗೋಣ ಹೋಗ್ಬೇಕಾಯ್ತು ಅವರು. ಅಲ್ಲಿ ಊರಿಗೆ ಹೋಗ್ಬೇಕಾತ. ಅವಾಗ ಭಾಗ್ಯವತಿ ರೂಪಕೃಷ್ಣ ಬಂದು ಬೇಡ್ಕೊಂತ ಇದಾರೆ ಅಂತಾರೆ ಸಿದ್ಧಾರೂಢಗೆಪ್ಪ, ನಮಗ ಬಹಳ ದುಃಖ ಆಗಿದೆ, ಅನಿವಾರ್ಯ ಹೋಗ್ಬೇಕಾಗ್ಯದ, ವರ್ಗಾವಣೆ ಆಗಿತ್ತು ನಂದು. ಆದ್ರೆ ಇಲ್ಲಿ ನೋಡಿಯ ನೀನು ಬಿಟ್ಟು ಹೋಗಾಕ ಮನಸ್ಸಾಗ್ತಾ ಇಲ್ಲ, ನಿನ್ನ ಪೂಜಾ ಶಾಸ್ತ್ರ ಮಂಗಳಾರತಿ ಎಲ್ಲ ತಪ್ಪಿಸ್ಕೋಬೇಕಾಗ್ತದಲ್ಲ, ನಾವು ಬಿಟ್ಟು ಹೋಗ್ಬೇಕಾಗ್ತದಲ್ಲ, ಏನು ಮಾಡಬೇಕು ಅಂತೇಳಿ ಇಬ್ಬರು ಸತಿಪತಿ ಬಂದು ಆ ಸದ್ಗುರುಗಳಲ್ಲಿ ಕೇಳ್ಕೊಂತ ಇದ್ದಾರೆ. ಅವಾಗ ಸಿದ್ಧಾರೂಢಪ್ಪ ಹೇಳ್ತಾನ, ನೋಡ್ರಿಪ್ಪ ಅಳಬ್ಯಾಡ್ರಿ, ಚಿಂತೆ ಮಾಡಬೇಡ್ರಿ, ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ಯಾಕಂದ್ರ ನೀವು ಎಲ್ಲಿ ಇರ್ತೀರಲ್ಲ ಅಲ್ಲಿ ಕುಂತ ನಾಮಸ್ಮರಣೆ ಮಾಡಿದ್ರ, ಅಲ್ಲಿ ನಾಮಸ್ಮರಣೆ ಮಾಡಿದ್ರ ನಾನು ಅಲ್ಲೇ ಇರ್ತಾ ಇದ್ದೀನಿ. ನೀವು ಎಲ್ಲಿ ಇರ್ತೀರಲ್ಲ ಅದ ಊರಾಗ ನಾಮಸ್ಮರಣೆ ಮಾಡ್ರಿ, ನಾನು ಇನ್ ಹಿಂಬಾಲಿನ ಇರ್ತೀನಿ ಅಂತ ಹೇಳ್ತಾನೆ. ನಿಮಗೆ ನಡೆದ ಘಟನೆ ಹೇಳ್ತೇನೆ, ಭಾಳ ದೂರಿಂದ ಅಲ್ಲ, ಇಲ್ಲೇ ನಮ್ಮ ಮಠದಾಗಿಂದ ಹೇಳ್ತೇನೆ ನಿಮಗೆ. ಅಂದ ನಾವು ಅಲ್ಲಿ ಅಪ್ಪ ಇದ್ದಾಗಿಂದ ಘಟನೆ. ಇವತ್ತು ಅಪ್ಪ ಹೆಂಗದನ, ಸರ್ವಂತರ್ಯಾಮಿ ಅದಾರ, ಸರ್ವಂತರ್ಯಾಮಿ ಅದಾರ, ಎಲ್ಲ ಕಡೆ ಅದಾರ ಸದ್ಗುರುನಾಥ. ನಮ್ಮ ಮಠದಾಗ ಕೊಟಬಾಗಿ ಗ್ರಾಮದಾಗ ಕೇಳ್ರಿ ನೀವು ಇವತ್ತಿಗಾದ್ರು. ಗರ್ಭಗುಡಿ ಕಟ್ಟಡಿ ನಡೆದಿತ್ತು.
ಇನ್ನೊಂದು ನಾವು ಇರುವಂಥ ರೂಮ್ಗಳ ಮೇಲೆ ಇವನ್ ಇಟ್ಟಿದ್ರು ಏನ್ರಿ, ಬಾರ್ ಅಂತಿರ್ಲೆ, ಚಡಿಗಳು ದೊಡ್ಡ ಬಾರ್ ಅಂತಿರ್ಲ್ರಿ, ಅವನ್ ಇಟ್ಟಿದ್ರು ಅಲ್ಲಿ ಇಟ್ಟಿದ್ರು. ಅವ ಸ್ವಲ್ಪ ಮುಸ್ಲಿಮ್ಸ್ ಅಣ್ಣಾರಿ ಇದ್ರವ್ರು ಎಲ್ಲಿ ಸಿರಟ್ಟಿ ಅವ್ರು ಅವರು ಅವರು ಸ್ವಲ್ಪ ಅವ ಹೆಂಗಿದ್ದಂದ್ರೆ ಮಂದ ಬುದ್ಧಿ, ತಿಳುವಳಿಕೆ ಅಷ್ಟಿದ್ದಿಲ್ಲ. ಅವ ಮೇಸ್ತ್ರಿ ಹೇಳ್ತಾರ, ನಮ್ಮ ಗುರುಗಳು ಹೇಳ್ತಾರ, ನೋಡು ಮ್ಯಾಲ ತಂತಿ ಅದೈತಿ ಅಲ್ಲಿ ಮೇಲೈನ್ ಹನ್ನೊಂದು ಸಾವಿರ ವೋಲ್ಟೇಜ್ ಮೇಲೈನ್ ಮ್ಯಾಲ ಅದೈತಿ, ಹಿಂಗೆ ಕೈ ಹುಡುಗರು ನೆಲಕ್ತಿತ್ತದ, ಈಗ ತೆಗೆದು ಹಾಕಿದ್ರಿ ಅದನ್ನ, ಅಲ್ಲೇ ಇತ್ರಿ ಅದು. ಅವಾಗ ರೀ ಹೇಳ್ತಾರ, ಬಡದತೈತಿ ನೋಡ್ತಾರ, ಅಗ್ದಿ ಆರಾಮ್ ಸಿರಿ ಅವು ಎಲ್ಲ ತೆಗ್ದಾನೇನು ಬಾರ್ಗಳೆಲ್ಲ ತೆಗೆದಿಟ್ಟಾನ. ಅವ್ರ ಒಂದ್ ಸ್ವಲ್ಪ ಮರಿ ಆದ್ರೆ ಸ್ಟಾರ್ ಹಾಕೊಳಕ್ಕೆ ನೋಡ್ರಿ, ಇದು ಜೀವನ ಎಂತ ಇದು, ಸ್ಟಾರ್ ಹಾಕೊಳಕ್ ಕೈ ಬಡದ್ ಹಿಂಗ್ ಮಾಡಿ ಹಿಂಗ್ ಹಾಕೊಳಕ್ ಹೋಗಿ ಮ್ಯಾಲ ಕೈ ಇಲ್ಲಿ ಬಡದ್ರೆ ಇಲ್ಲಿ ಕೂದ್ಲು ಅಲ್ಲಿ ಕುಂತಿದ್ದು ನೋಡ್ರಪ್ಪ, ಕುಂತಿದ್ದು ಕಾಲಾಗಿ ಇಲ್ಲಿ ಬಸ್ಟ್ ಆಗಿತ್ತು. ಮ್ಯಾಗಿಂದ ಎಷ್ಟು ಸರ್ವಸಾಧಾರಣ ನಲ್ವತ್ತು ಫೂಟ್ ಏನೋ ಐತ್ರಿ ಅದು ನಮ್ದು ಹೈಟ್ ರೀ. ಅಲ್ಲಿಂದ ಬಿದ್ರೆ ಹೇಳ್ತೀನಿ ರೀ, ಕಂಪೌಂಡ್ ದಾಟಿ ಎದರಾಗ ದೊಡ್ಡ ಬಂಡೆಗಲ್ ಐತಿ ಅಲ್ಲಿ, ಅದನ್ನ ದಾಟಿ ಹೊಳ್ಳಿ ಸಿಮೆಂಟ್ ಇದ್ರಾಗ ಬಿದ್ರ ಏನಾಗ್ಬೇಕ್ರಿ ಗತಿ ರೀ? ಏನಾಗೈತೆ ತಿಳ್ಕೊತೀರಿ ನೀವು? ಒಂದು ಒಂದು ಸೈಕಲ್ ಮೋಟ್ರ್ ಮ್ಯಾಗಿಂದ ಬಿದ್ರ ಮನುಷ್ಯ ಪಟ್ನ ತಲೆಗೆ ಬಡದ್ ಕಲಾಸ ಆಗ್ತೈತಿ, ಹೌದಿಲ್ರಿ? ಏನೋ ಅವ್ರ ಪುಣ್ಯ ಒಬ್ರು ಅಪ್ಪಿ ತಪ್ಪಿ ಉಳಿತಾರ, ಬಡಿತ ಅಂಥವ್ ಮ್ಯಾಗಿಂದ ಬಿದ್ರ ತಕ್ಷಣ ನಮ್ಮ ಗುರುಗಳು ಓಡಿ ಹೋಗಿ ಸಿದ್ಧಾರೂಢ ಅಂದ ಅವಾಗ ನೀರು ಹಾಕಿದ್ರೆ ಎಂಟು ದಿನದಾಗ ಎಲ್ಲಿ ಇರ್ಬೇಕ್ರಿ ಅವ? ಇಲ್ಲೇ ಬಿದ್ದಿದ್ ನೋಡ ಅಂತ ಹೇಳತ್ತಾನ ಅವ ಬಂದು. ಎಲ್ರಿ ಇಲ್ಲೇ ಬಿದ್ದಿದ್ ನೋಡ ಅಂತ ಹೇಳತ್ತಾನ. ಯಾಕೆ ಹೇಳು? ಸದ್ಗುರುನಾಥ ಸಿದ್ಧಾರೂಢಪ್ಪ ಸಿದ್ಧಾರೂಢಪ್ಪನ ಸೇವಾ ಮಾಡಕತ್ತಿದ್ದ. ಆದ್ರೆ ಸಿದ್ಧಾರೂಢಪ್ಪ ಏನು ಮಾಡಿದಂತಂದ್ರೆ ಅವನ ರಕ್ಷಣೆ ಮಾಡಿದ, ಕಾದ. ಹಾ, ಅವನ ಕಾದ. ಯಾಕಂತಂದ್ರೆ ಅಂಥ ಘಟನೆಗಳು ಇವತ್ತಿಗೆ ಎಷ್ಟೋ ನಡೆದಾವ ಇಲ್ಲಿ ಮಠದಾಗ. ಸಿದ್ಧಾರೂಢಪ್ಪನ ಯಾರು ನಂಬುತ್ತಾರಲ್ಲ ಅವ್ರಿಗೆಂದೂ ಸಾವಿಲ್ಲ. ಸಾವಿಲ್ಲ ಅಂದ್ರೆ ಏನ್ರಿ? ಯಾವತ್ತಿಗೆ ಎಲ್ಲರಿಗೂ ಒಂದಿನ ಇರ್ತದೆ, ಆದ್ರೆ ದುಃಖಗಳಿಲ್ಲ. ಅವನ ನಂಬಿದವ್ರಿಗೆ ಯಾವ ಸಾವಿನಲ್ಲಿಯೂ ಭಯ ಇಲ್ಲ, ಸಾವಿನಲ್ಲಿಯೂ ಭಯ ಇಲ್ಲ. ಇಲ್ಲಿ ಇಲ್ಲಿ ಭಾಗ್ಯವತಿ ಬಾಯಿ ಹಾಗೂ ಈ ರೂಪಕೃಷ್ಣ ಏನ್ ಮಾಡಿದ್ರಂತಂದ್ರ ಸಿದ್ಧಾರೂಢಪ್ಪನ ಆಶೀರ್ವಾದ ಆಶೀರ್ವಾದವನ್ನು ತಗೊಂಡು ಮದ್ರಾಸಕ್ಕೆ ಹೋಗ್ತಾ ಇದಾರ. ಮದ್ರಾಸಕ್ಕೆ ಹೋಗ್ತಾ ಇದಾರ. ಮದ್ರಾಸಕ್ಕೆ ಹೋದ್ರು. ಮದ್ರಾಸಕ್ಕೆ ಹೋದಲ್ಲಿ ಏನಾಗ್ತದ ಅಂತಂದ್ರ ಪತಿ ಡ್ಯೂಟಿಗೆ ಹೋಗಿದ್ದ. ಈ ಹೆಣ್ಣು ಮಗಳು ಒಬ್ಬಾಕೆ ಇದ್ಲು, ಒಂಬತ್ತು ಮಕ್ಕಳು, ಅದರ ಸಣ್ಣ ಲಾಸ್ಟ್ ಕೂಸು, ಅದಕ್ಕೆ ಭಯಂಕರ ಜ್ವರ ಬಂದಿದ್ದು, ಗ್ರಂಥಿ ರೋಗ ಅಂತೇಳಿ ಹರಡಿತ್ತಲ್ಲಿ ಬಂದಿದ್ದು. ಅವ್ರಿಗೆ ಬಹಳ ತ್ರಾಸ ಆಕತಿಕಿಗೆ. ಆ ಹುಡುಗಿಗೆ ಹುಡುಗ ಅದಕ್ಕೆ ತ್ರಾಸ ಆಗೋದು ಈಕಿಗೆ ತಡ್ಕೋಲ್ಲ, ತಾಯಿ ಮನಸ್ಸ ಭಯಂಕರ ಇದು ಆಕತಿ. ಏನ್ ಮಾಡ್ಲಪ್ಪ ಸಿದ್ಧಾರೂಢ, ಯಾರೂ ಇಲ್ಲ, ನನ್ನ ಪತಿಯರ ಡ್ಯೂಟಿ ಮೇಲೆ ಹೋಗ್ಯಾನ, ನಾ ಏನ್ ಮಾಡ್ಲಿ, ಎಲ್ಲಿ ಒಯ್ಲಿ, ಯಾವ ಟೈಮದ ರಕ್ಷಣೆ ಮಾಡ್ಬೇಕು ಅನ್ನೋದ ತಿಳಿತಾ ಇಲ್ಲಲ್ಲ. ಅಷ್ಟಾಕಿ ತಾಯಿಗೆ ಬಹಳ ದುಃಖ ಆಕತ್ತಿ. ಕೊನೆಗೆ ಅಂದ್ಲು, ಸದ್ಗುರುನಾಥನ್ ಬಿಟ್ರೆ ಇನ್ಯಾರಿಲ್ಲ ನನಗ. ಸಿದ್ಧಾರೂಢ ಏನ್ ಮಾಡ್ತೀವೋ ಗೊತ್ತಿಲ್ಲ, ನಿನ್ನ ಉಡಿ ಒಳಗೆ ಹಾಕಿದೀನಪ್ಪ, ನೀನೇ ಬಂದು ರಕ್ಷಣೆ ಮಾಡ್ಬೇಕು, ನಿನ್ನ ಬಿಟ್ರೆ ಮತ್ತೊಂದು ಏನೂ ಇಲ್ಲ ನಮಗಂತೇಳಿ ಏನು ಕಣ್ಣು ಮುಚ್ಚಿ ಕೂತ್ಲ ಹುಡುಗನ ತೊಡಿ ಮೇಲೆ ಹಾಕೊಂಡು ಅದರ ಪ್ರಾಣ ಪಕ್ಷಿ ಹಾರಕ್ಕೆ ಬಂದಿತ್ತು. ಅಷ್ಟೊತ್ತಾಳಿಗೆ ಸಿದ್ಧಾರೂಢಪ್ಪ ಬಂದ, ಒಳಗ ಬಂದಪ್ಪ ಹೆಂಗ ಬಂದ ಗೊತ್ತಾಗ್ಲಿಲ್ಲ ಆಕಿಗೆ. ಬಂದ ಒಳಗ ಬಂದ ಪಡದೆ ಸರಿಸಿ ಬಂದ್ರು. ಹಾ, ಮಗುವಿನ ಕೊಡುವ ಅಂತಾರ, ಮಗುವಿನ ಎತ್ಕೊಂಡ್ರು. ಅದಕ್ಕೆ ಹಾ ಓಂ ನಮಃ ಶಿವಾಯ ಅಂತ ಮಂತ್ರವನ್ನು ಹೇಳಿ ಹಸ್ತ ಸ್ಪರ್ಶವನ್ನು ಮಾಡ್ತಾ ಇದ್ದಾರ ಸದ್ಗುರುನಾಥ. ಅವಾಗ ಮಗುವಿನ ಎತ್ಕೊಂಡಾಗ ಮಗು ಆಡಾಕತ್ತಿ, ಕಣ್ಣು ಬಿಚ್ಚಿ ಆಡಾಕತ್ತಿ. ತಾಯಿಗೆ ಖುಷಿ ಆತು, ಬಹಳ ಖುಷಿ ಆತು. ಅವಾಗ ನೋಡ್ತಾಳ, ಕಣ್ಣು ತೆರೆದು ಹೊಳ್ಳಿ ಸಿದ್ಧಾರೂಢಪ್ಪ ಹಾ ಅದೃಶ್ಯ ಆಗಿಬಿಟ್ಟಿದ್ದ ಅಂತಾಳ. ಅಯ್ಯೋ, ನಾ ಸದ್ಗುರುನಾಥ ಇಲ್ಲೇ ಬಂದ, ಪಾದ ಪೂಜೆ ಮಾಡ್ಕೊಳ್ಳಿಲ್ಲ, ನಮಸ್ಕಾರ ಮಾಡ್ಲಿಲ್ಲಲ್ಲ ಅಂತ ಬೇಡ್ಕೋತಾ ಇದ್ದಾಳ. ಅವಾಗ ಪತಿಗೆ ಹೇಳ್ತಾ ಇದ್ದಾಳ ನಡೆದ ಘಟನೆಯನ್ನ, ಹಿಂಗಾಯ್ತು, ಮಗುವಿಗೆ ತ್ರಾಸಾತು, ಸಿದ್ಧಾರೂಢಪ್ಪ ಬಂದ ನಮಗೆ ಮಗುವಿನ ಬದುಕಿಸಿಕೊಟ್ರಿ, ನಾಳಿಂದ ನಾಳೆ ನಾವು ಹುಬ್ಬಳ್ಳಿಗೆ ಹೋಗುನು ನೋಡ್ರಿ ಅಂತ ಒಂದು. ಯಾಕಂದ್ರೆ ಸಿದ್ಧಾರೂಢಪ್ಪ ಎಲ್ಲಿ ಕುಂತ ನಾವು ನೆನೆಸ್ತೀವಲ್ಲ ಅಲ್ಲೆಲ್ಲ ಸದ್ಗುರುನಾಥ ನಮ್ಮನ್ನ ರಕ್ಷಣೆ ಮಾಡ್ತಾನ, ನಮ್ಮನ್ನ ಉಳಿಸ್ತಾ ಇದ್ದಾನ ಸಿದ್ಧಾರೂಢಪ್ಪ. ಹ್ಮ್ ಅಂತ ಸದ್ಗುರುನಾಥನ ನಂಬಿದವ್ರಿಗೆ ಕಷ್ಟ ಇಲ್ಲ, ದುಃಖ ಇಲ್ಲ ಪುಣ್ಯಾತ್ಮರೇ. ಹಾ, ಒಂದು ದಿವಸ ಹಿಂಗೆ ಒಂದು ಮಗು ಕೆರೆಯ ದಂಡೆಯ ಮೇಲೆ ಆಡ್ತಾ ಇತ್ತು. ಕೆರೆ ದಂಡಿ ಮೇಲೆ ಆಡಾಕತ್ತಿತ್ತು. ಆಡು ಹೊತ್ನ್ಯಾಗ ಏನಾತಂತಂದ್ರ ಒಂದು ಅದಕ್ಕೆ ತಿಳಿತಿದ್ದಿಲ್ಲ ಮಗು. ಸಣ್ಣ ಮಕ್ಕಳಿಗೆ ಏನ್ರಿ ಹಾವು ಅನ್ನೋದು ಗೊತ್ತಿಲ್ಲ, ಚೇಳು ಅನ್ನೋದು ಗೊತ್ತಿಲ್ಲ, ಅವಕ್ಕೇನು ಗೊತ್ತಿಲ್ಲ.
ಹದಿನಾರನೇ ಅಧ್ಯಾಯನೂ ಓದಿರ್ತೀನಿ. ನಾಳೆ ಓದೋಣ.
ಇಲ್ಲ, ಅದಕ್ಕೆ ಅದು ಹದಿನಾರನೇ ಅಧ್ಯಾಯ ಬರ್ತದ.
ಅದನ್ನ ನಾಳಿನ ದಿವಸ ನೋಡೋಣ. ಅದಕ್ಕಾಗಿ ಇಲ್ಲಿ ಸಿದ್ಧಾರೂಢಪ್ಪ ಏನಪ್ಪ ಅಂತಂದ್ರ ಯಾರಿಗೆ ಕಷ್ಟ ನಷ್ಟ ಬರ್ತದಲ್ಲ ಅವ್ರನ್ನ ಕಾಪಾಡ್ತಾರ ಪುಣ್ಯಾತ್ಮ. ಯಾರು ನೀವೆಲ್ಲರೂ ಆ ಸದ್ಗುರುನಾಥಕ್ಕೆ ಬೇಡ್ಕೋತಿರಲ್ಲ, ಇವತ್ತು ನೋಡ್ರಿ ಆ ಸಿದ್ಧಾರೂಢಪ್ಪ ಕುಂತಾನಲ್ಲ, ಅವ್ರಕ್ಕಿಂತಲೂ ಅವ್ರನ್ನೇನು ತೊಗೊಂಬಂದಾರ ಇಲ್ಲಿ ಅಪ್ಪಗಳು, ಅವ್ರ ನಂಬ್ರಿ, ಅವರೇ ಜೀವಂತ ಸಿದ್ಧಾರೂಢಪ್ಪ. ಈಗ ಅವರ ರೂಪದಲ್ಲಿ ಅವ್ರದಾರ. ಅವ್ರ ಅಪ್ಪ ಅವ್ರ ಹತ್ತಿರ ಬಂದು ನೀವು ಆಶೀರ್ವಾದ ಮಾಡಿಸ್ಕೊಂಡ್ಬಿಟ್ರೆ ಸಾಕು, ಆ ಸದ್ಗುರುನಾಥ ಆಶೀರ್ವಾದ ಮಾಡಿದ್ರು ನಿಮ್ಮ ಜನ್ಮ ಪುಣ್ಯ, ಆ ನಿಮ್ಮ ಜನ್ಮ ಧನ್ಯ ಆಗ್ತದ ಅಂತ ತಿಳ್ಕೊಂಡ ನನ್ನ ವಾಗ್ರೂಪ ಸೇವೆಯನ್ನ ಸದ್ಗುರುವಿನ ಪಾದ ಕಲ್ಪಿಸುವ ಮಾಡ್ತಾರೆ. ಓಂ ತತ್ಸತ್.